ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ವಿಚ್ಚೇದನ. ಕುಶಾಲ್ ಮತ್ತು ನಂದಿನಿ ಇಬ್ಬರು ಕಾಲೇಜಿನ ಗೆಳೆಯರು. ಇಬ್ಬರು ಒಳ್ಳೆಯ ಭರತನಾಟ್ಯ ಮಾಡುತ್ತಿದ್ದರು. ಕುಶಾಲ್ ಹೆಸರಿಗೆ ತಕ್ಕಂತೆ ಸುಂದರಾಂಗ. ನಂದಿನಿ ಕೂಡ ತುಂಬ ಚುರುಕಾಗಿದ್ದಳು. ಇವರ ಭರತನಾಟ್ಯಗಳಿಲ್ಲದೆ ಕಾಲೇಜಿನ ಯಾವುದೇ ಕಾರ್ಯಕ್ರಮ ನಡೆಯುತ್ತಿರಲಿಲ್ಲ. ವೀಕ್ಷಕರು ಕದಲದಂತೆ ಇವರ ನೃತ್ಯಗಳನ್ನು ನೋಡಿ ಆನಂದ ಪಡುತ್ತಿದ್ದರು. ಪದವಿಯ ಮೂರನೇ ವರ್ಷ ಮುಗಿಸಿದ ನಂತರ ಕಷ್ಟಪಟ್ಟು ಸರ್ಕಾರಿ ಕೆಲಸ ಪಡೆದು ಮೈಸೂರಿಗೆ ಸೇರಿದ್ದ ಕುಶಾಲ್. ಅಂದಿನಿಂದ ಕುಶಾಲ್ ಮತ್ತು ನಂದಿನಿಯ ಸಂಪರ್ಕ ಕಡೆದು ಹೋಗಿತ್ತು. ಕುಶಾಲ್ ಪ್ರತಿಮಾಳನ್ನು ವಿವಾಹವಾಗಿದ್ದ. 2 ವರ್ಷಗಳ ಹಿಂದೆ ಕುಶಾಲ್ ಪುನಃ ನಂದಿನಿಯ ಜೀವನದಲ್ಲಿ ಪ್ರವೇಶಿಸಿದ್ದ. ಅವನಿಗೆ ಮೈಸೂರಿನಿಂದ ವರ್ಗಾವಣೆ ದೊರಕಿತ್ತು. ಮಂಗಳೂರಿಗೆ ಕೆಲಸಕ್ಕೆ ಹೋಗಲು ಶುರು ಮಾಡಿದ ನಂತರ ನಂದಿನಿಯ ಸಂಪರ್ಕ ಸಾಧ್ಯವಾಗಿತ್ತು. ಗರ್ಭಿಣಿ ಹೆಂಡತಿಯೊಂದಿಗೆ ಗೃಹ ಪ್ರವೇಶ ನಡೆಸಿ ಬಾಡಿಗೆ ಮನೆಯಲ್ಲಿ ವಾಸ ಮಾಡುತ್ತಿದ್ದನು ಕುಶಾಲ್. ಅದು ಹೇಗೋ ಕುಶಾಲ್ ನಂದಿನಿಯನ್ನು ಕಂಡು ಮೊದಲಿನ ಪ್ರೀತಿ ಮತ್ತೆ ಚಿಗುರೊಡೆದಿತ್ತು. ಇಬ್ಬರ ಓಡಾಟ ಎರಡು ಕುಟುಂಬಗಳ ಕೆಂಗಣ್ಣಿಗೆ ಗುರಿಯಾಗಿತ್ತು. ನನ್ನ ಹೆಂಡತಿ ಪ್ರತಿಮಾ ಎಂದರೆ ನನಗೆ ಸ್ವಲ್ಪವೂ ಇಷ್ಟವಿಲ್ಲ. ಪ್ರೀತಿಯ ಮಾತೇ ಇಲ್ಲ, ಹಳ್ಳಿ ಗುಗ್ಗು. ಆದ್ದರಿಂದ ಅವಳಿಗೆ ವಿಚ್ಛೇದನ ಕೊಡುತ್ತೇನೆ. ನೀನು ಯಾವುದೇ ಕಾರಣಕ್ಕೂ ಬೇರೆ ವಿವಾಹ ಮಾಡಿಕೊಳ್ಳಬೇಡ. ನಿನ್ನನ್ನು ಬಿಟ್ಟಿರುವ ಶಕ್ತಿ ನನಗಿಲ್ಲ. ನಿನ್ನ ಬಿಟ್ಟು ಬೇರೇನು ಬೇಡ ನಂದಿನಿ ಎಂದು ನಂದಿನಿಯ ಹಿಂದೆಯೇ ಬೀಳುವನು. ಬಹುಪಾಲು ಗಂಡಂದಿರು ತಮ್ಮ ಹೆಂಡತಿಯರ ಸೌಂದರ್ಯ, ವ್ಯಕ್ತಿತ್ವದಲ್ಲಿ ಆಸಕ್ತಿ, ಆಕರ್ಷಣೆಯನ್ನು ಮದುವೆಯಾದ ನಂತರದ ಕೆಲವೇ ಸಮಯಗಳಲ್ಲಿ ಕಳೆದುಕೊಂಡು ಬಿಡುತ್ತಾರಾ? ಬೇರೆ ಹೆಣ್ಣಿನ ಕಡೆ ಮನಸ್ಸು ತಿರುಗಿಸುತ್ತಾರಾ? ಪ್ರತಿಮಾ ಇಲ್ಲದ ಪ್ರಶ್ನೆಗಳಿಗೆ ಉತ್ತರ ಹುಡುಕುತ್ತಾ ಕೂರುವಳು. ಕುಶಾಲ್ ಮತ್ತು ನಂದಿನಿಯ ಓಡಾಟ ದಿನೇ ದಿನೇ ಹೆಚ್ಚಾಗತೊಡಗಿತ್ತು. ನಂದಿನಿಗೆ ತರಾತುರಿಯಲ್ಲಿ ಮದುವೆ ನಿಶ್ಚಯ ಮಾಡಿದ್ದರು ಹೆತ್ತವರು. ಮನೆಯಲ್ಲಿ ಮದುವೆಯ ಒತ್ತಡ ಹೆಚ್ಚುತ್ತಿದ್ದಂತೆ ನಂದಿನಿಯು ಕುಶಾಲ್ನೊಂದಿಗೆ ಒಂದು ಸ್ಪಷ್ಟ ನಿರ್ಧಾರಕ್ಕೆ ಬಾ, ನಿನ್ನ ಹೆಂಡತಿಗೆ ವಿಚ್ಛೇದನ ನೀಡುವುದಾದರೆ ಮಾತ್ರ ನಾನು ನಿನ್ನ ಜೊತೆಗಿರಲು ಸಾಧ್ಯ. ನಾನು ನಿನ್ನ ಬಿಟ್ಟು ಬೇರೆಯವರ ಜೊತೆ ಮದುವೆ ಮಾಡಿಕೊಳ್ಳುವುದಿಲ್ಲ. ಮದುವೆಯ ಹಿಂದಿನ ದಿನವೇ ಆತ್ಮಹತ್ಯೆ ಮಾಡಿಕೊಂಡು ಸತ್ತು ಹೋಗುತ್ತೀನಿ ಎಂದು ಕುಶಾಲ್ನ ಮೇಲೆ ಒತ್ತಡ ಹಾಕತೊಡಗಿದ್ದಳು. ಕುಶಾಲ್ ಕೂಡ ಹಾಗೆಯೇ ಮಾತನಾಡುತ್ತಿದ್ದ.
ನೀನೂ ಅಷ್ಟೇ, ಬೇರೆಯವರೊಂದಿಗೆ ಮದುವೆಯಾದರೆ ನಾನು ಜೀವಂತವಾಗಿ ಇರೋದಿಲ್ಲ ನಂದಿನಿ ಎಂದು ತನ್ನ ಪ್ರೀತಿಯನ್ನು ವ್ಯಕ್ತಪಡಿಸುತ್ತಿದ್ದ. ನನ್ನ ಹೆಂಡತಿಯನ್ನು ಒಪ್ಪಿಸಿ ನಿನ್ನ ಮದುವೆ ಮುಗಿಯುವುದರೊಳಗೆ ಸಮಸ್ಯೆ ಬಗೆಹರಿಸುತ್ತೇನೆ ಎಂದು ಭರವಸೆ ನೀಡಿದ್ದ. ಕುಶಾಲನ ಮನೆಯವರು ಅವನ ಹೆಂಡತಿ ಪ್ರತಿಮಾ ಅವಳ ಪರವಾಗಿ ನಿಂತಿದ್ದರು. ಯಾವುದೇ ಕಾರಣಕ್ಕೂ ಅವರಿಬ್ಬರ ವಿವಾಹ ನಡೆಯಕೂಡದು ಎಂದು ಎಲ್ಲರೂ ತೀರ್ಮಾನಿಸಿಕೊಂಡಿದ್ದರು. ನಂದಿನಿಯ ಕುಟುಂಬದಲ್ಲೂ ವ್ಯತ್ಯಾಸವಿಲ್ಲ. ಒಮ್ಮೆ ನಂದಿನಿಯ ವಿವಾಹ ನಡೆದು ಹೋದರೆ ಸಾಕು ಎಂದು ಎಲ್ಲರೂ ಕಾಯುತ್ತಿದ್ದರು. ನಂದಿನಿಯ ವಿವಾಹಕ್ಕೆ ಇನ್ನೇನು ಒಂದು ವಾರ ಮಾತ್ರ ಬಾಕಿಯಿತ್ತು. ಅಷ್ಟರಲ್ಲಿ ಕುಶಾಲ್ ಹೇಳದೆ ಕೇಳದೆ ನಾಪತ್ತೆಯಾಗಿದ್ದ. ಎಲ್ಲರೂ ಕಂಗಾಲಾಗಿ ಹೋದರು. ನಂದಿನಿಯು ಅವನ ಕರೆ ಅಥವಾ ಸಂದೇಶಕ್ಕೆ ಕಾಯತೊಡಗಿದ್ದಳು. ಕುಶಾಲ್ಗೆ ಹೆಂಡತಿಯ ಮೇಲೆ ಪ್ರೀತಿ ಅಕ್ಕರೆ ಇಲ್ಲವೆಂದಲ್ಲ. ವಿವಾಹವಾಗಿ ಇಂದಿನವರೆಗೂ ಹೆಂಡತಿಯ ಮೇಲೆ ತುಂಬ ಪ್ರೀತಿ ಇಟ್ಟುಕೊಂಡಿದ್ದ. ಅದರ ಫಲವಾಗಿ ಪ್ರತಿಮಾ ಗರ್ಭಿಣಿಯಾಗಿದ್ದಳು. ಅವಳ ಸೀಮಂತಕ್ಕೆ ಕೂಡ ಎಲ್ಲ ತಯಾರಿಯೂ ನಡೆಯುತ್ತಿತ್ತು. ಇದೆಲ್ಲದರ ನಡುವೆ ಕುಶಾಲ್ ತನ್ನ ಹಳೆಯ ಪ್ರೇಯಸಿ ನಂದಿನಿಯನ್ನು ನೋಡಿ ಎಲ್ಲವನ್ನೂ ಮರೆತಿದ್ದನು. ತನಗೊಂದು ಕುಟುಂಬವಿದೆ ಎಂಬುದನ್ನು ಮರೆತಿದ್ದ. ಕುಶಾಲ್ನ ಮನೆಯವರು ಪ್ರತಿಮಾಳಿಗೆ ಯಾವುದೇ ಮೋಸ ಆಗಕೂಡದೆಂದು ಅವನನ್ನು ಸ್ವಲ್ಪ ದಿನದ ಮಟ್ಟಿಗೆ ತಾವೇ ಕರೆದುಕೊಂಡು ಹೋಗಿ ಮನೆ ಒಂದರಲ್ಲಿ ಕೂಡಿಹಾಕಿದ್ದರು. ಅದರಿಂದ ಹೇಗೆಲ್ಲ ಮಾಡಿ ತಪ್ಪಿಸಿಕೊಂಡು ನಂದಿನಿಯ ಮದುವೆಯ ಹಿಂದಿನ ದಿನ ನೇರವಾಗಿ ಆ ಛತ್ರಕ್ಕೆ ಬಂದಿದ್ದನು. ನಂತರ ನಂದಿನಿಯ ಬಳಿ, ನಾನು ನನ್ನ ಹೆಂಡತಿಗೆ ವಿಚ್ಚೇದನ ಕೊಡುತ್ತೇನೆ, ನೀನು ಯಾವುದೇ ಕಾರಣಕ್ಕೂ ಮದುವೆ ಮಾಡಿಕೊಳ್ಳಬೇಡ, ನಿನ್ನನ್ನು ಬಿಟ್ಟಿರುವ ಶಕ್ತಿ ನನಗಿಲ್ಲ, ಇಲ್ಲಿಯೇ ಪಕ್ಕದಲ್ಲಿರುವ ಹೋಟೆಲಿನ ಹಿಂದೆ ಕಾಯುತ್ತಿರುತ್ತೇನೆ, ನೀನು ಅಲ್ಲಿಗೆ ಬರಲೇಬೇಕು ಎಂದು ಸಂದೇಶ ಕಳುಹಿಸಿದ್ದ. ಪ್ರತಿ ಕ್ಷಣವೂ ಅವನ ಸಂದೇಶಕ್ಕಾಗಿ ಕಾಯುತ್ತಿದ್ದ ನಂದಿನಿಗೆ ಅವನ ಸಂದೇಶ ನೋಡಿ ಸಂತೋಷಗೊಂಡು ತಕ್ಷಣವೇ ಅಲ್ಲಿನ ಹೋಟೆಲಿನ ಹಿಂಭಾಗಕ್ಕೆ ಬಂದಿದ್ದಳು. ಅವಳನ್ನು ನೋಡುತ್ತಲೇ ಕುಶಾಲ್ ಅವಳನ್ನು ಬಿಗಿದಪ್ಪಿಕೊಂಡು, ನಂದಿನಿ, ನೀನಿಲ್ಲದೆ ನನಗೆ ಜೀವನವಿಲ್ಲ ಎಂದು ಗೋಳಾಡುವನು. ಈಗಾಗಲೇ ನಾವಿಬ್ಬರು ಮದುವೆ ಮಾಡಿಕೊಳ್ಳೋಣ ಎನ್ನುವಾಗ ಮೊದಲು ನೀನು ಹೆಂಡತಿಗೆ ವಿಚ್ಛೇದನ ಕೊಡಲೇಬೇಕು ಎಂದಾಗ ಸರಿ ಎಂದು ತೀರ್ಮಾನಿಸಿಕೊಂಡು ಇತ್ತ ಕಡೆ ಬರುವಾಗ ದಿಢೀರ್ ಎಂಬಂತೆ ನಂದಿನಿಯ ತಾಯಿಯು ಎದುರಾಗುವರು.
ಈ ಸನ್ನಿವೇಶವನ್ನು ಮೊದಲೇ ಯೋಚಿಸಿದ್ದ ನಂದಿನಿಯ ತಾಯಿಯು ನಂದಿನಿಯ ಚಿಕ್ಕಪ್ಪನೊಂದಿಗೆ ಬಂದು ಅವಳನ್ನು ತಮ್ಮ ಕಾರಿನಲ್ಲಿ ಕೂರಿಸಿಕೊಂಡು ಹೊರನಡೆಯುವರು. ಸೀದಾ ಛತ್ರದ ಒಳಗೆ ಬರುವರು. ಅದೇ ಕಾರಿನಲ್ಲಿ ಕುಶಾಲ್ನನ್ನು ಕರೆದುಕೊಂಡು ಹೋಗಿ ಅವನ ಮನೆಯ ಬಾಗಿಲು ಬಡಿಯುವರು. ಕುಶಾಲ್ನ ಹೆಂಡತಿ ಪ್ರತಿಮಾ ಬಾಗಿಲು ತೆರೆಯುವಳು. ಗರ್ಭಿಣಿಯಾಗಿದ್ದ ಪ್ರತಿಮಾಳಿಗೆ ತುಂಬ ನಿಶಕ್ತಿ ಕಾಡುತ್ತಿತ್ತು. ಪ್ರತಿಮಾ ಮೌನವಾಗಿ ನಿಂತಿದ್ದಳು. ನಂದಿನಿಯ ಚಿಕ್ಕಪ್ಪ ಸೋಫಾದಲ್ಲಿ ಬಂದು ಕುಳಿತರು. ಅಷ್ಟರಲ್ಲಿ ಹೊರಗೆ ಕಾರಿನ ಶಬ್ದವಾದಾಗ ಪ್ರತಿಮಾ ಯಾರೆಂದು ನೋಡುವಳು. ಅಲ್ಲಿ ನಂದಿನಿ ಮತ್ತು ಅವಳ ತಾಯಿ ಸಂಬಂಧಿಕರು ಇದ್ದರು. ಅವಳ ಚಿಕ್ಕಪ್ಪ ನೇರವಾಗಿ ವಿಷಯಕ್ಕೆ ಬರುತ್ತೇನೆ. ಈಗ ಒಂದು ಸಮಸ್ಯೆ ಎದುರಾಗಿದೆ. ಈ ಹಂತದಲ್ಲಿ ಇದನ್ನು ನಿಮ್ಮ ಗಮನಕ್ಕೆ ತರುತ್ತಿದ್ದೇನೆ. ಇದನ್ನು ಹೇಳೋದಕ್ಕೆ ನನಗೂ ಕಷ್ಟವಾಗುತ್ತಿದೆ. ಆದರೆ ಇದೆಲ್ಲವನ್ನು ಮುಚ್ಚಿಟ್ಟು ನಾಳೆ ಮದುವೆ ನಡೆದ ನಂತರ ನಂದಿನಿ ಇವನ ಹಿಂದೆ ಹೊರಟರೆ ಯಾರು ಹೊಣೆ? ಈ ಗರ್ಭಿಣಿಯಾದ ಹೆಂಡತಿಯನ್ನು ಬಿಟ್ಟು ಕುಶಾಲ್ ನಂದಿನಿ ಯೊಂದಿಗೆ ವಿವಾಹ ಮಾಡಿಕೊಳ್ಳಲು ಯೋಚಿಸುತ್ತಿದ್ದ. ಇವರಿಬ್ಬರದ್ದು 10 ವರ್ಷಗಳ ಹಿಂದಿನ ಸ್ನೇಹ. ಇವರಿಬ್ಬರ ನಡುವೆ ಈವರೆಗೆ ಏನೇನು ನಡೆದಿದೆ ನನಗೆ ಸ್ಪಷ್ಟವಾಗಿ ತಿಳಿದಿಲ್ಲ. ಅದೆಲ್ಲವನ್ನೂ ಚರ್ಚಿಸುವಷ್ಟು ಸಮಯ ಕೂಡ ಇಲ್ಲ. ಬೆಳಗಾದರೆ ನಂದಿನಿಯ ವಿವಾಹ. ಅವಳಿಗೆ ಈ ವಿವಾಹ ಇಷ್ಟವಿಲ್ಲ. ಅದಕ್ಕೆ ಕುಶಾಲ್ ಪ್ರೀತಿಯೇ ಕಾರಣ. ಸ್ವಲ್ಪ ಸಮಯ ಇವರಿಬ್ಬರು ದೂರವಿದ್ದಾಗ ಎಲ್ಲವನ್ನೂ ಮರೆತಿದ್ದರು. ಈಗ ಇವರಿಬ್ಬರ ನಡುವೆ ಪ್ರೀತಿ ಶುರುವಾಗಿದೆ. ಆದ್ದರಿಂದ ಈಗ ನಾವೆಲ್ಲರೂ ಸೇರಿ ಒಂದು ನಿರ್ಧಾರಕ್ಕೆ ಬರಬೇಕಿದೆ ಎನ್ನುವರು. ಅದೇ ಸಮಯದಲ್ಲಿ ನಂದಿನಿಯನ್ನು ವಿವಾಹವಾಗುವ ವರ ಗಣೇಶ್ ಮತ್ತು ಸಂಬಂಧಿಕರು ಕೂಡ ಅಲ್ಲಿ ಹಾಜರಾಗಿದ್ದರು. ಗಣೇಶ್ ನಂದಿನಿಯ ಪ್ರೀತಿಯ ಎಲ್ಲ ವಿಷಯ ತಿಳಿದು ಅಲ್ಲಿಗೆ ಬಂದಿದ್ದ. ಯಾವುದೇ ಕಾರಣಕ್ಕೂ ಅವಳನ್ನು ವಿವಾಹವಾಗುವುದಿಲ್ಲ ಎಂದು ಹೇಳುವನು. ಇದಕ್ಕೂ ಮೊದಲು ಅವನಿಗೆ ಬಂದಿದ್ದ ಒಳ್ಳೆಯ ಕಡೆಯ ವಧುವಿನೊಂದಿಗೆ ಸಂಬಂಧ ಮಾತನಾಡಿಯೇ ಇಲ್ಲಿಗೆ ಬಂದಿದ್ದರು. ಈಗಿನವರೆಗೂ ಮದುವೆಯ ಖರ್ಚು ಎಷ್ಟಾಗಿದೆ ಅದರ ಲೆಕ್ಕ ಕೊಡಿ, ಎಲ್ಲವನ್ನು ತೀರಿಸಿ ನಾಳೆ ಅದೇ ಮುಹೂರ್ತಕ್ಕೆ ಗಣೇಶ್ ನಂದಿನಿಯನ್ನು ಬಿಟ್ಟು ಬೇರೆ ಹುಡುಗಿಯನ್ನು ವರಿಸಲು ತೀರ್ಮಾನಿಸಿದ್ದ. ನನ್ನ ಯಾವ ಜನ್ಮದ ಪುಣ್ಯಕ್ಕೆ ಈ ವಿಷಯ ಬೇಗ ತಿಳಿಯಿತೋ ಗೊತ್ತಿಲ್ಲ. ವಿವಾಹದ ನಂತರ ತಿಳಿದಿದ್ದರೆ ನಾನು ತುಂಬ ದುಃಖಿಸಬೇಕಾಗುತ್ತಿತ್ತು ಎಂದು ಹೇಳುತ್ತಾ ಗಣೇಶ ತನ್ನ ಸಂಬಂಧಿಕರನ್ನು ಕರೆದುಕೊಂಡು ಅಲ್ಲಿಂದ ಹೊರಟೇ ಬಿಟ್ಟನು. ಗಣೇಶ್ ಮತ್ತು ಕುಟುಂಬಸ್ಥರು ಹೊರಟು ಹೋದ ನಂತರ ಅಲ್ಲಿ ದೊಡ್ಡ ಮೌನ ಆವರಿಸಿತ್ತು.
ಅಷ್ಟರಲ್ಲಾಗಲೇ ಕುಶಾಲ್ನ ಹೆಂಡತಿ ಪ್ರತಿಮಾಳ ಮನೆಯವರು ಕೂಡ ಅಲ್ಲಿ ಹಾಜರಾಗಿದ್ದರು. ಈಗ ನಿಮ್ಮಿಬ್ಬರ ತೀರ್ಮಾನ ಏನೆಂದು ಕೇಳುವಾಗ ಕೊನೆಗೆ ಪ್ರತಿಮಾ ಮೌನ ಮುರಿಯುವಳು. ನೀವೆಲ್ಲರೂ ಏನೂ ಚಿಂತೆ ಮಾಡಬೇಡಿ. ಇವರಿಬ್ಬರ ಪ್ರೀತಿ ನನಗೆ ಮೊದಲೇ ತಿಳಿದಿತ್ತು. ಅದಕ್ಕೆ ನಾನೊಂದು ನಿರ್ಧಾರಕ್ಕೆ ಬಂದಿದ್ದೇನೆ. ನನ್ನ ಮತ್ತು ಕುಶಾಲ್ ಕುಟುಂಬದವರಿಗೆ ತಾಳ್ಮೆ ವಹಿಸಿದ್ದೆ. ನಂದಿನಿಯ ವಿವಾಹ ನಡೆದರೆ ಇವರಿಬ್ಬರ ಪ್ರೀತಿ ದೂರವಾಗಬಹುದೇನೋ ಎಂಬ ಲೆಕ್ಕಾಚಾರವನ್ನು ಕೂಡ ಹಾಕಿದ್ದೆ. ನಾವೀಗ ಒಂದು ಮಗುವನ್ನು ಸ್ವಾಗತ ಮಾಡುವ ಸಮಯದಲ್ಲಿದ್ದೇವೆ. ನನಗೆ ಕುಶಾಲ್ನ ಮೇಲೆ ಗೌರವ ಪ್ರೀತಿ ಹೆಚ್ಚಾಗಿಯೇ ಇತ್ತು. ಪರಿಸ್ಥಿತಿ ಸುಧಾರಿಸಬಹುದು ಎಂದುಕೊಂಡಿದ್ದೆ. ವಿಷಯ ಈ ಹಂತಕ್ಕೆ ಬಂದು ನಿಲ್ಲುವುದೆಂದು ಊಹಿಸಿರಲಿಲ್ಲ. ಈಗ ನಾನು ಯಾವುದಾದರೂ ಒಂದು ನಿರ್ಧಾರ ತೆಗೆದುಕೊಳ್ಳಲೇಬೇಕು. ಮಗು ಹುಟ್ಟುವ ಮೊದಲೇ ನಾನು ಇದಕ್ಕೊಂದು ಪರಿಹಾರ ಕಂಡುಹಿಡಿದಿರಲೇಬೇಕಾಗಿದೆ. ನಂತರ ಕಣ್ಣೀರು ಸುರಿಸಿ ಯಾವುದೇ ಪ್ರಯೋಜನವಿಲ್ಲ. ನಾನೇನು ಡಿಗ್ರಿ ಓದಿಲ್ಲ. ನನ್ನ ಮನೆಯವರು ಕೂಡ ದೊಡ್ಡ ಮಟ್ಟದ ಜೀವನ ನಡೆಸುತ್ತಿಲ್ಲ. ಮನೆಯಲ್ಲಿ ಓದು ಮುಂದುವರೆಸುತ್ತಿರುವ ತಮ್ಮ ಮತ್ತು ವಿವಾಹದ ಪ್ರಾಯವಾಗಿರುವ ತಂಗಿ ಕೂಡ ಇದ್ದಾಳೆ. ನನ್ನ ಪೋಷಕರು ಆರ್ಥಿಕವಾಗಿ ತೊಂದರೆಯಲ್ಲಿದ್ದರೂ ನಾನು ಇನ್ನು ಮೇಲೆ ಅವರನ್ನೇ ಆಶ್ರಯಿಸಬೇಕಾಗುತ್ತದೆ. ಮಗು ಹುಟ್ಟಿದ ನಂತರ ಯಾವುದೇ ಕಾರಣಕ್ಕೂ ನನ್ನ ತವರಿಗೆ ನಾನು ಹೋಗಲಾರೆ. ಅವರಿಗೆ ವಿಚ್ಛೇದನ ನೀಡಲು ನಾನು ತಯಾರಿದ್ದೇನೆ. ಅವರಿಬ್ಬರು ಸುಖವಾಗಿರಲಿ. ಆದರೆ ನನ್ನ ಒಂದು ಷರತ್ತಿದೆ. ಯಾವುದೇ ಕಾರಣಕ್ಕೂ ನನ್ನ ತವರು ಮನೆ ಸೇರಿ ಹೆತ್ತವರಿಗೆ ನಾನೊಬ್ಬ ಹೊರೆಯಾಗಲು ತಯಾರಿಲ್ಲ. ಹಾಗಂತ ಕುಶಾಲ್ ಮನೆಯವರ ಹಂಗಿನಲ್ಲಿಯೂ ಬಾಳಲಾರೆ. ಇಷ್ಟು ಸಣ್ಣ ವಯಸ್ಸಿನಲ್ಲಿ ಒಂಟಿಯಾಗಿ ಬದುಕುವ ಧೈರ್ಯ ಕೂಡ ನನಗಿಲ್ಲ. ಆದ್ದರಿಂದ ಕುಶಾಲ್ ನನಗೆ ಒಬ್ಬ ಒಳ್ಳೆಯ ಸಂಗಾತಿಯನ್ನು ಹುಡುಕಿಕೊಡಬೇಕು. ಅದರ ಸಂಪೂರ್ಣ ಜವಾಬ್ದಾರಿಯನ್ನು ವಹಿಸಿಕೊಳ್ಳಬೇಕು. ಕುಶಾಲ್ ಸಂಪಾದನೆಯಲ್ಲಿನ ಅರ್ಧ ಭಾಗವನ್ನು ಮಗುವಿಗಾಗಿ ಮೀಸಲಿಡಬೇಕು. ನಮ್ಮಿಬ್ಬರ ಮಧ್ಯೆ ಬಿರುಕಿನಿಂದ ಮಗು ಅನಾಥವಾಗಬಾರದು. ಮಗು ಒಂದು ತಿಂಗಳು ನನ್ನ ಜೊತೆ ಇದ್ದರೆ ಮತ್ತೊಂದು ತಿಂಗಳು ಕುಶಾಲ್ ಜೊತೆ ಇರಲೇಬೇಕು. ಅದೇ ರೀತಿ ಊರಿನಲ್ಲಿರುವ ಕುಶಾಲನ ಮನೆ ಮತ್ತು ಹೊಲ ಎಲ್ಲವನ್ನು ಮಗುವಿನ ಹೆಸರಿನಲ್ಲಿ ಬರೆದಿಡಬೇಕು. ಮಗುವಿಗೆ ಯಾವುದೇ ತೊಂದರೆ ಬಾರದಂತೆ ನೋಡಿಕೊಳ್ಳಬೇಕು. ಒಟ್ಟಿನಲ್ಲಿ ನಾನು ಯಾವುದೇ ಸಂದರ್ಭದಲ್ಲಿ ತವರು ಮನೆಗೆ ಹೋಗಲಾರೆ.
ನನಗೂ ಕೂಡ ಕುಶಾಲ್ಗಿಂತ ಒಳ್ಳೆಯ ಸಂಗಾತಿಯೊಂದಿಗೆ ಜೀವನ ಕಟ್ಟಿಕೊಳ್ಳಲು ಅವನೇ ವ್ಯವಸ್ಥೆ ಮಾಡಿದರೆ ವಿಚ್ಛೇದನ ನೀಡಲು ನನಗೇನು ತಕರಾರಿಲ್ಲ ಎಂದು ಕಡ್ಡಿ ಮುರಿದಂತೆ ತನ್ನ ನಿರ್ಧಾರವನ್ನು ತಿಳಿಸುವಳು. ಬಹಳ ದಿನಗಳಿಂದ ಮಾತನಾಡಬೇಕೆಂದುಕೊಂಡಿದ್ದ ಮಾತನ್ನೆಲ್ಲ ಒಂದೇ ಉಸಿರಿನಲ್ಲಿ ತಿಳಿಸಿ ಆಗುವಳು. ತನ್ನ ಗಂಡನ ಪ್ರೀತಿಯ ವಿಷಯ ಕೇಳಿದಾಗಿನಿಂದ ಒಮ್ಮೆಯೂ ಸಮಾಧಾನದಿಂದ ನಿದ್ದೆ ಮಾಡಿರಲಿಲ್ಲ ಪ್ರತಿಮಾ. ಈ ಸಮಸ್ಯೆಗೆ ನಾನೇ ಪರಿಹಾರ ಕಂಡುಕೊಳ್ಳಬೇಕೆಂದು ಈ ನಿರ್ಧಾರಕ್ಕೆ ಬಂದಿದ್ದಳು. ಅವಳ ಬಹುದಿನದ ಕನಸು ಕೂಡ ಆಗಿತ್ತು. ಕುಶಾಲ್ ಪ್ರತಿಮಾಳ ನಿಲುವಿನಿಂದ ಗಾಬರಿಗೊಂಡಿದ್ದ. ವಿವಾಹವಾಗಿ ಇಂದಿನವರೆಗೂ ಪ್ರತಿಮಾ ಇಷ್ಟೊಂದು ನಿಷ್ಠುರವಾಗಿ ಮತ್ತು ಗಟ್ಟಿಯಾಗಿ ಮಾತನಾಡಿದ್ದನ್ನು ಆತ ನೋಡಿಯೇ ಇರಲಿಲ್ಲ. ಆಕೆ ಒಬ್ಬ ಹಳ್ಳಿಯ ಹುಡುಗಿ ಮತ್ತು ಹೆಚ್ಚಾದ ವಿದ್ಯಾಭ್ಯಾಸ ಇಲ್ಲದಿದ್ದರಿಂದ ಅವಳ ಮೇಲೆ ಅಸಡ್ಡೆಯಿದ್ದಿದ್ದು ನಿಜ. ಆ ಕಾರಣದಿಂದಲೇ ಅವನು ಮತ್ತೆ ನಂದಿನಿಯ ಕಡೆಗೆ ಮೋಹಿತನಾಗಿದ್ದ. ಆದರೆ ಇಂದು ತಮ್ಮ ಹೆಂಡತಿಯ ದೃಢ ನಿರ್ಧಾರವನ್ನು ಕೇಳಿ ಬೆಚ್ಚಿ ಬಿದ್ದಿದ್ದನು. ಇಂತಹ ಬುದ್ಧಿವಂತೆ ಹೆಂಡತಿಯನ್ನು ನಾನು ಕಳೆದುಕೊಳ್ಳಬೇಕಾಗಿತ್ತು ಎಂದು ಮನಸ್ಸಿನಲ್ಲಿಯೇ ಚಿಂತಿಸುವನು. ವಿಚ್ಛೇದನ ಎನ್ನುತ್ತಿದ್ದಂತೆ ಮರ್ಯಾದೆಗೆ ಅಂಜಿ ಭಯ ಬಿದ್ದು ಹೇಗೋ ಹೊಂದಿಕೊಂಡು ಜೀವನ ಸಾಗಿಸುತ್ತಾಳೆ ಎಂದು ಕುಶಾಲ್ ಅಂದುಕೊಂಡಿದ್ದ. ಪ್ರತಿಮಾಳನ್ನು ಹಳ್ಳಿಗೆ ಪುನಃ ಓಡಿಸಿ ಊರಿನಲ್ಲಿರುವ ಆಸ್ತಿಯನ್ನೆಲ್ಲ ಮಾರಿ ಪಟ್ಟಣದಲ್ಲಿ ಹೊಸ ಮನೆ ಕೊಂಡುಕೊಂಡು ನಂದಿನಿಯೊಂದಿಗೆ ಸಂತೋಷವಾದ ಜೀವನ ನಡೆಸಬಹುದು ಎಂದು ಕನಸು ಕಂಡಿದ್ದ ಕುಶಾಲ್. ಅವನ ಎಲ್ಲ ಲೆಕ್ಕಾಚಾರ ತಲೆಕೆಳಗಾಗಿತ್ತು ಪ್ರತಿಮಾಳ ಮಾತಿನಿಂದ. ಅವಳ ತಾಳ್ಮೆಯನ್ನು ಹೊಂದಾಣಿಕೆಯೆಂದು ತಪ್ಪಾಗಿ ಭಾವಿಸಿದ್ದ ಕುಶಾಲ್. ಅವಳನ್ನು ಹೇಗೋ ತನ್ನ ದಾರಿಗೆ ತಂದುಕೊಳ್ಳಬಹುದು ಎಂದುಕೊಂಡಿದ್ದವನಿಗೆ ನಿರೀಕ್ಷೆಯಲ್ಲಿ ಸುಳ್ಳಾಗಿ ಹೋಗಿತ್ತು. ಅವಳ ಮಾತಿನಿಂದ ನಂದಿನಿ ಸಂತೋಷಗೊಂಡಿದ್ದಾಳೆ, ಈಗ ತನ್ನ ಹಾದಿ ಸುಗಮವಾಯಿತು ಎಂದು ಕುಶಾಲ್ನ ನಿರ್ಧಾರಕ್ಕೆ ಕಾಯುತ್ತಿದ್ದಳು. ಕುಶಾಲ್ ಈಗಲೇ ಎಲ್ಲವನ್ನೂ ಮನಗಂಡು ಭಯಗೊಂಡಿದ್ದ. ನಂದಿನಿಯ ಮೋಹಕ್ಕೆ ವಾಲಿದರೆ ಮುಂದೆ ಎದುರಿಸಬೇಕಾದ ನ್ಯಾಯಾಲಯದ ಏಟು, ಕುಟುಂಬದವರ ವಿರೋಧ, ಕುಟುಂಬಸ್ಥರ ವಿಶ್ವಾಸ, ಸಹಾಯ, ಬೆಂಬಲ, ಆಸ್ತಿ ಎಲ್ಲವನ್ನು ಕಳೆದುಕೊಂಡು ಜೀವಿಸಬೇಕಾಗುತ್ತದೆ. ಅದಲ್ಲದೆ ತನ್ನ ಸರ್ಕಾರಿ ನೌಕರಿಗೆ ಏನಾದರೂ ಕಪ್ಪು ಚುಕ್ಕೆ ಆಗಬಹುದು ಎಂದು ಭಯಪಟ್ಟಿದ್ದ. ಇದೆಲ್ಲಕ್ಕಿಂತ ನಂದಿನಿಯನ್ನು ಮರೆತು ಜೀವಿಸುವುದಾದರೆ ಯಾವ ತೊಂದರೆಯೂ ಇಲ್ಲದೆ ಜೀವಿಸಬಹುದು ಎಂದು ಲೆಕ್ಕಾಚಾರ ಕೂಡ ಹಾಕಿದ್ದ. ಒಂದು ವಾರದ ನಂತರ ಅನಿರೀಕ್ಷಿತವಾಗಿ ಕುಶಾಲ್ಗೆ ಬೆಂಗಳೂರಿಗೆ ವರ್ಗಾವಣೆಯ ಆದೇಶವೂ ಬಂದಿತ್ತು. ಇದರಿಂದ ನಂದಿನಿ ತುಂಬ ಕೋಪಗೊಂಡಿದ್ದಳು. ನೀನು ಬೇಕಂತಲೇ ವರ್ಗಾವಣೆ ಮಾಡಿಸಿಕೊಂಡಿದ್ದೀಯಾ ಎಂದು ಕಿರುಚಾಡುವಳು. ಇದೆಲ್ಲವನ್ನು ನೋಡಿ ತನಗೇನು ಸಂಬಂಧವೇ ಇಲ್ಲವೆಂಬಂತೆ ಪ್ರತಿಮಾ ತನ್ನ ಎಲ್ಲ ವಸ್ತು ಸಾಮಗ್ರಿಗಳನ್ನು ಪ್ಯಾಕ್ ಮಾಡುವಳು. ಅದೇ ದಿನ ಕುಶಾಲ್ ಸೀಲಿಂಗ್ನಲ್ಲಿದ್ದ ಫ್ಯಾನ್ ಸ್ವಚ್ಛಗೊಳಿಸುತ್ತಿದ್ದಾಗ ಆಯ ತಪ್ಪಿ ಕೆಳಗೆ ಬಿದ್ದು ಕಾಲು ಮುರಿದುಕೊಳ್ಳುವನು. ಕೂಡಲೇ ಅವನನ್ನು ಆಸ್ಪತ್ರೆಗೆ ಸಾಗಿಸಿದಾಗ ಮೂಳೆ ಮುರಿದಿದ್ದು ಒಂದು ತಿಂಗಳು ಬೆಡ್ ರೆಸ್ಟ್ ತೆಗೆದುಕೊಳ್ಳಲು ಡಾಕ್ಟರ್ ತಿಳಿಸಿದ್ದರು. ಈಗ ಕುಶಾಲ್ಗೆ ಪ್ರತಿಮಾ ಅಲ್ಲದೆ ಬೇರೆ ಯಾರೂ ಸಹಾಯಕ್ಕೆ ಇರಲಿಲ್ಲ. ಪ್ರೀತಿಸಿದ ನಂದಿನಿ ಬೇರೊಬ್ಬನನ್ನು ವಿವಾಹವಾಗಿ ಗಂಡನ ಮನೆ ಸೇರಿದ್ದಳು. ಕಟ್ಟಿಕೊಂಡವಳು ಕೊನೆ ತನಕ ಎಂಬ ಮಾತು ಕುಶಾಲ್ಗೆ ಈಗ ಚೆನ್ನಾಗಿ ಮನದಟ್ಟಾಗಿತ್ತು. ಕುಶಾಲ್ನ ಎಲ್ಲ ಕೆಲಸಗಳನ್ನು ಚಾಚೂ ತಪ್ಪದೆ ಮಾಡಿ ಮುಗಿಸುತ್ತಿದ್ದಳು ಪ್ರತಿಮಾ. ತುಂಬಿದ ಗರ್ಭಿಣಿಯಾಗಿದ್ದರೂ ಅವನ ವಿಷಯದಲ್ಲಿ ತುಂಬ ಕಾಳಜಿ ವಹಿಸುತ್ತಿದ್ದಳು. ಇದರಿಂದ ಕುಶಾಲ್ಗೆ ಅವಳ ಮೇಲೆ ಗೌರವ ಹೆಚ್ಚಾಗಿತ್ತು. ವಿಚ್ಚೇದನ ಕೊಟ್ಟು ದೂರ ಮಾಡಬೇಕೆಂದಿದ್ದ ಹೆಂಡತಿ ಈಗ ಕಷ್ಟದ ದಿನಕ್ಕೆ ಸಾಕ್ಷಿಯಾಗಿದ್ದಳು. ದಿನ ಕಳೆದಂತೆ ಕುಶಾಲ್ ಆರೋಗ್ಯ ಸರಿಯಾಗಿತ್ತು. ಅದೊಂದು ಸುಂದರವಾದ ದಿನದಲ್ಲಿ ಮುದ್ದಾದ ಹೆಣ್ಣು ಮಗುವಿಗೆ ಜನ್ಮ ನೀಡಿದ್ದಳು ಪ್ರತಿಮಾ. ಕುಶಾಲ್ ನಂದಿನಿಯನ್ನು ಸಂಪೂರ್ಣವಾಗಿ ಮರೆತಿದ್ದ. ಈಗ ಸಂತೋಷದ ಜೀವನ ನಡೆಸುತ್ತಿದ್ದಾನೆ. ತನ್ನ ಪ್ರೀತಿಗೆ ಮರುಳಾಗಿ ಚಿನ್ನದಂತಹ ಹೆಂಡತಿಯನ್ನು ಕಳೆದುಕೊಳ್ಳಬೇಕಾಗಿತ್ತು. ಈ ಸಮಯದಲ್ಲಿ ಪ್ರತಿಮಾಳ ನಿರ್ಧಾರದಿಂದ ಕುಶಾಲ್ ಬದಲಾಗಿ ಹೋಗಿದ್ದ. ಪ್ರತಿಮಾ ಅವನ ಮನಸ್ಸನ್ನು ಬದಲಾಯಿಸಲೆಂದೇ ತನಗೆ ಒಳ್ಳೆಯ ಸಂಗಾತಿಯನ್ನು ಹುಡುಕಲು ತಿಳಿಸಿದ್ದಳು. ಈಗ ಗಂಡ ಹೆಂಡತಿ ಮತ್ತು ಮಗಳು ಸಂತೋಷದ ಜೀವನ ನಡೆಸುತ್ತಿದ್ದಾರೆ. ಮುಗಿಯಿತು. ಈ ಕಥೆಯ ಅನಿಸಿಕೆಗಳನ್ನು ಕಾಮೆಂಟ್ನಲ್ಲಿ ತಿಳಿಸಿ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.